ನೀಲಾಂಜನಾ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನಾವು ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಸಕ್ಸಸ್ ರೇಟ್ ಬೇಕು. ಅದು ಸರ್ವೇ ಸಾಮಾನ್ಯವಾಗಿ ಯಾವುದೇ ಕಾರ್ಯಗಳನ್ನು ಮಾಡಬೇಕಾದ್ರೆ ಆಗಿರಲಿ, ಯಾವುದೇ ಪ್ರಮುಖ ಒಂದು ವಿಚಾರಗಳಿಗೆ ಹೋಗಬೇಕಾಗಿದ್ದರೆ ಆಗಿರಲಿ, ಅಥವಾ ಯಾವುದೇ ಒಂದು ಬಿಸ್ನೆಸ್ಗೆ ಹೋಗ್ತಾ ಇದ್ದೀನಿ, ನಾನು ಮನೆಯಿಂದ ಆಚೆ ಹೋಗ್ತಾ ಇದ್ದೀನಿ, ನಮಗೆ ಆದಷ್ಟು ಸಕ್ಸಸ್ ರೇಟ್ ಜಾಸ್ತಿ ಸಿಗಬೇಕು ಅಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಇದು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ನಾನು ಹೋಗ್ತಕ್ಕಂಥ ಕೆಲಸ ಚೆನ್ನಾಗಾಗ್ಲಪ್ಪ, ನಾವು ಒಂದು ಯಾವುದೋ ಒಂದು ಮಾತುಕತೆಗೆ ಹೋಗ್ತಾ ಇದ್ದೀವಿ ಚೆನ್ನಾಗಾಗಲಿ, ಕೋರ್ಟ್ ವಿಚಾರಕ್ಕೆ ಹೋಗ್ತಾ ಇದ್ದೀವಿ ಚೆನ್ನಾಗಾಗಲಿ, ನಮ್ಗೆ ಯಾವುದೋ ಒಂದು ಸಂಕಷ್ಟಗಳಿಗೆ ಏನೋ ಒಂದು ಕೇಳಲಿಕ್ಕೆ ಹೋಗ್ತಾ ಇದ್ದೀನಿ ಅದು ಬೇಗ ಸಕ್ಸಸ್ ರೇಟ್ ಸಿಗಲಿ. ಪ್ರತಿಯೊಂದು ದಿನವೂ ಕೂಡ ನಾವು ಆ ದಿನವನ್ನು ಮಾರ್ಪಾಟು ಯಾವುದೇ ಕಾರಣಕ್ಕೂ ಸಕ್ಸಸ್ ಸಿಗಲಿ ಅಂತಲೇ ಹೋಗ್ತೀವಲ್ವಾ? ಈ ಬಹಳ ಮುಖ್ಯವಾಗಿ 12 ರಾಶಿ ಲಗ್ನದವರಿಗೆ ಒಂದೊಂದು ರೀತಿಯಾದಂಥ ದಿಕ್ಕುಗಳು, ಅಂದರೆ ಒಂದೊಂದು ದಿಕ್ಕುಗಳು ನಮಗೆ ಯಶಸ್ಸನ್ನು ತರ್ತಕ್ಕಂಥ ದಿಕ್ಕುಗಳು ಅಂತ ನೋಡಿದ್ವಿ. ಅಂದರೆ ಅರ್ಥಾತ್ ನೀವು ಮನೆಯಿಂದ ಆಚೆ ಹೋಗಬೇಕಾದ್ರೆ ನೀವು ಆ ದಿಕ್ಕಿನೆಡೆಗೆ ನಡೆದು ಮುಂದೆ ಸಾಕ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಆ ದಿಕ್ಕಿನ ಒಂದು ಸಫಲತೆ, ಅಂದರೆ ಆ ದಿಕ್ಕಿನ ವೈಬ್ರೇಷನ್ ಅಂತ ನೋಡಿದ್ವಿ. ಆ ದಿಕ್ಕಿನ ವೈಬ್ರೇಷನ್ ನಿಮ್ಮ ಮೇಲೆ ಪರಿಣಾಮಕಾರಿಯಾಗಿ ಕೆಲಸ ಬಿಡ್ತಕ್ಕಂಥದ್ದು ಇರ್ತದೆ. ಇದರಿಂದ ನೀವು ಮನೆಯಿಂದ ಏನೇನು ಆಚೆ ಹೋಗ್ತಾ ಇದ್ದೀನಿ, ಬಿಸ್ನೆಸ್ ಹೋಗ್ತಾ ಇದ್ದೀನಿ, ಅಟ್ಲೀಸ್ಟ್ ಒಂದು 3-4 ಹೆಜ್ಜೆ ಮುಂದೆ ಹಾಕಿ ತದನಂತರ ನೀವು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಹಾಗಾಗಿ ಈ ದಾರಿ ಅಂದರೆ ನೀವು ಈ ದಿಕ್ಕನ್ನು ಅನುಸರಣೆ ಮಾಡೋದ್ರಿಂದ ಯಶಸ್ಸು ಜಾಸ್ತಿ ಆಗ್ತಾ ಬರ್ತದೆ. ನಿಧಾನಕ್ಕೆ ನಿಮಗೆ ಯಶಸ್ಸು ಸಿಗ್ತದೆ. ನೀವು ಯಾವುದೇ ಕಾರಣಕ್ಕೂ ನೋಡಿ, ಒಂದು ಬೈಕೇ ತಗೊಳ್ಳಿ, ನೀವೇನೋ ಮೂವ್ ಮಾಡಬೇಕಾದ್ರೆ ಹಿಂದಕ್ಕೆ ಮೂವ್ ಮಾಡ್ತೀರಾ, ಮುಂದಕ್ಕೆ ಮೂವ್ ಮಾಡಿ ತದನಂತರ ಹಿಂದಕ್ಕೆ ಮಾಡ್ತೀರಾ. ಯಾಕೆ? What is the reason for that? ಅದು ಮೂಢನಂಬಿಕೆನಾ? ಹಿಂದಕ್ಕೆ ತೊಗೊಂಡ್ರೆ ಗಾಡಿ ಹಿಂದಕ್ಕೆ ಹೋಗುತ್ತೆ, ಕೆಲಸಗಳಾಗಲ್ಲ ಅಂತ ಅರ್ಥನಾ? ಅದಕ್ಕೋಸ್ಕರ ನಾವೇನಂತ ಕರಿತೀವಿ ಅಂದರೆ ಇದೊಂದು ನಂಬಿಕೆ. ಆ ನಂಬಿಕೆ ಆಧಾರ ಜೊತೆಗೆ ಭಾಳ ಮುಖ್ಯವಾಗಿ ಆ ವೈಬ್ರೇಷನ್ಸ್ ಜಾಸ್ತಿ ಸಿಗುತ್ತೆ. ಯಾವಾಗಲೂ ನಾವು ಮುಂದೆ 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 ಅಂತಕ್ಕಂಥ ಮನೋಭಾವ ನಮ್ಮನ್ನು ಸದೃಢವಾಗಿ ಮಾಡ್ತದೆ. ಸೊ ಹಾಗಾಗಿ ನಾವು ಪ್ರತಿಯೊಂದು ದಿಕ್ಕನ್ನು ಅನುಸರಣೆ ಮಾಡ್ತಕ್ಕಂಥದ್ದು ಅಷ್ಟೇ. ಯಾವುದೇ ಕಾರ್ಯಗಳನ್ನು ನಾವು ಜಾಸ್ತಿ ಮಾಡಬೇಕಾದ್ರೆ ಹಾಗೆ ಪೂರ್ವ ಕಡೆನೇ ಜಾಸ್ತಿ ಮಾಡ್ತೀವಲ್ವ, ಮ್ಯಾಕ್ಸಿಮಮ್ ನೋಡ್ತೀವಿ. ಯಾವುದೇ ಒಂದು ದೇವಸ್ಥಾನಗಳು ಜಾಸ್ತಿ ಪೂರ್ವ ಹಾಗೆ ಉತ್ತರ ಕಡೆನೇ ಜಾಸ್ತಿ ಇರ್ತಕ್ಕಂಥದ್ದು ನೋಡಿದ್ವಿ. ಮನೆಗಳು ಜಾಸ್ತಿ ಉತ್ತರ ಪೂರ್ವ ಇರ್ತಕ್ಕಂಥದ್ದು ನೋಡಿದ್ವಿ. ಜಾಸ್ತಿ ಮೋಸ್ಟ್ ಪ್ರಾಬಬ್ಲಿ ಏನು ಮಾಡ್ತೀವಿ ನಾವು, ಮುಂದುವರಿಲಿ ಅಂತಕ್ಕಂಥ ಒಂದು ತತ್ವ. ಅದೇ ರೀತಿಯಾಗಿ ನಾನು ಪ್ರತಿಯೊಂದು ರಾಶಿ ಲಗ್ನದವ್ರಿಗೆ ಯಾವ ದಿಕ್ಕಿನ ಕಡೆ ಒಂದು ನೀವು ಹೆಜ್ಜೆ ಹಾಕಿ ಮುಂದಿನ ಕಾರ್ಯಗಳನ್ನು ಹೋಗೋದ್ರಿಂದ ಯಶಸ್ಸು ಹೇಗೆ ಸಿಗ್ತದೆ ಅನ್ನತಕ್ಕಂಥದ್ದನ್ನು ತಿಳಿಸ್ಕೊಡ್ತೀವಿ. ಖಂಡಿತವಾಗಿ ಭಾಳ ಪ್ರಮುಖವಾಗಿರ್ತಕ್ಕಂಥ ವಿಡಿಯೋ ನೋಟ್ ಮಾಡ್ಕೊಳ್ಳಿ, ಭಾಳಷ್ಟು ವಿಶೇಷತೆ ಕೊಡುತ್ತೆ, ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ. ಯಾವುದೇ ಕೆಲಸಗಳಿಗೆ ಹೋಗಬೇಕಾದ್ರೆ ಆ ದಿಕ್ಕಿನ ಕಡೆಗೆ 3 ಹೆಜ್ಜೆ ಹಾಕಿ. ಭಾಳ ಮುಖ್ಯವಾಗಿ ನಾವು ಮೊದಲನೇದು ನೋಡಿದಾಗ ಮೇಷರಾಶಿಯವ್ರಿಗೆ ನಾರ್ತು ಮತ್ತು ಸೌತ್ ಅಂದರೆ ಉತ್ತರ ಮತ್ತು ದಕ್ಷಿಣ. ನಿಮ್ಮ ಮನೆ ಯಾವ ಕಡೆಗನ ಇರಲಿ, ಯಾವ ಭಾಗದಲ್ಲಿ, ಗುರುಗಳೇ ಪಶ್ಚಿಮ ಭಾಗ ನನ್ನ ಮನೆ ಇದೆ, ಗುರುಗಳೇ ನಂದು ಪೂರ್ವ ಭಾಗ ಮನೆ ಇದೆ ಅಂದಾಗ ನೀವು ಅಟ್ಲೀಸ್ಟ್ ಯಾವ ಪೂರ್ವದಲ್ಲಿರ್ತಕ್ಕಂಥವ್ರು ಅಟ್ಲೀಸ್ಟ್ ದಕ್ಷಿಣದ ಕಡೆ ಅಥವಾ ಉತ್ತರದ ಕಡೆ 4 ಹೆಜ್ಜೆ 3 ಹೆಜ್ಜೆ ಹಾಕಿ ಮುಂದೆ ಹೇಗೆ ದಾರಿ ಬರ್ತದೋ ಹಂಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಪ್ರಿಸೈಸಾಗಿ ವರ್ಕ್ ಆಗುತ್ತೆ. ಉತ್ತರ ಹಾಗೆ ದಕ್ಷಿಣ ಎರಡು ಕಡೆ ಯಾವ ಭಾಗದಲ್ಲಿದೆ ನೋಡ್ಕೊಳ್ಳಿ ನಿಮ್ಮ ಮನೆ. ಅಟ್ಲೀಸ್ಟ್ ನೀವು ಆ ಭಾಗಕ್ಕಾದರೂ ಕಾಲು ಹೆಜ್ಜೆಯನ್ನು 3 ಹೆಜ್ಜೆ ಹಾಕಿ ತದನಂತರ ನೀವು ಡೈರೆಕ್ಷನನ್ನು ಚೇಂಜ್ ಮಾಡ್ಕೊಳ್ಳಿ, ಯಾವ ಕಡೆ ಹೋಗಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳಿ. ಅದು ಮ್ಯಾಕ್ಸಿಮಮ್ ನಿಮಗೆ ಶುಭತ್ವವನ್ನು ತರುತ್ತೆ. ಅದೇ ರೀತಿಯಾಗಿ ನಾವು ವೃಷಭ ರಾಶಿಯವರಿಗೆ ನೋಡಿದ್ವಿ. ವೃಷಭ ರಾಶಿಯವ್ರಿಗೆ ಪೂರ್ವ ಮತ್ತು ಉತ್ತರ ಅಂತ ನೋಡಿದ್ವಿ. ಪೂರ್ವದ ಕಡೆ ಆದರೂ 3 ಹೆಜ್ಜೆ ಹಾಕಿ ಅಥವಾ ಅಟ್ಲೀಸ್ಟ್ ಉತ್ತರದ ಕಡೆ ಆದರೂ 3 ಹೆಜ್ಜೆ ಹಾಕಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಆ ವೈಬ್ರೇಷನ್ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ, ಹೋಗ್ತಕ್ಕಂಥ ಕೆಲಸಗಳಲ್ಲಿ ಯಶಸ್ಸು ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿಗೆ ನೋಡಿದ್ವಿ. ಮಿಥುನ ರಾಶಿಯವ್ರಿಗೂ ಕೂಡ ವೆಸ್ಟ್ ಮತ್ತು ಪಶ್ಚಿಮ ಮತ್ತು ಪೂರ್ವ, ಪೂರ್ವದ ಕಡೆ ಆದರೂ ಆಗಿ 3 ಹೆಜ್ಜೆ ಕಾಲಿಟ್ಟೆ ಹೆಜ್ಜೆ, ಗುರುಗಳೇ ನಮ್ಮದು ಪಶ್ಚಿಮಕ್ಕೆ ಬಾಗಿಲಿದೆ ಅಂತ ಕೇಳ್ತೀರಾ, ಪಶ್ಚಿಮದ ಕಡೆ ಶುಭತ್ವ ಇದೆ, 3 ಹೆಜ್ಜೆ ಪಶ್ಚಿಮಕ್ಕೆ ಹಾಕಿ ಮುಂದೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಗುರುಗಳೇ ನಂದು ಉತ್ತರಕ್ಕಿದೆ, ನೀವು ಈ ಮ್ಯಾಕ್ಸಿಮಮ್ ಪೂರ್ವದ ಕಡೆ 3 ಹೆಜ್ಜೆ ಹಾಕಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಹಾಗೆ ಕಟಕ ರಾಶಿಯವ್ರಿಗೆ ನೋಡೋದಾದರೆ ಸೌತ್ ಅಂಡ್ ವೆಸ್ಟ್ ಅಂತ ನೋಡಿದ್ವಿ. ದಕ್ಷಿಣ ಮತ್ತು ಪಶ್ಚಿಮ ಇವೆರಡೂ ಕೂಡ ಒಂದು ಶುಭತ್ವವನ್ನು ಕೊಡುತ್ತೆ. ಆ ಕಡೆ ಮುಖ ಮಾಡಿ 3-4 ಹೆಜ್ಜೆಯನ್ನು ಇಟ್ಟು ತದನಂತರ ಮುಂದಿನ ಕಾರ್ಯಗಳಿಗೆ ಪ್ರವೃತ್ತರಾಗ್ತಕ್ಕಂಥದ್ದು ಭಾಳ ಮುಖ್ಯ. ಅದೇ ರೀತಿಯಾಗಿ ಸಿಂಹ ರಾಶಿಯವ್ರಿಗೆ ನಾರ್ತ್ ಅಂಡ್ ಸೌತ್, ನಾರ್ತ್ ಮತ್ತು ಸೌತ್ ಅಂದರೆ ಉತ್ತರ ಮತ್ತು ದಕ್ಷಿಣ ಈ ಒಂದು ಭಾಗಗಳಿಗೆ 3 ಹೆಜ್ಜೆ ಹಾಕಿ ಮುಂದಿನ ಕಾರ್ಯಗಳಿಗೆ ಹೋಗ್ತಕ್ಕಂಥ ಕೆಲಸ ಮಾಡಿ ಶುಭತ್ವ ಆಗ್ತದೆ. ಅದೇ ರೀತಿಯಾಗಿ ಕನ್ಯಾ ರಾಶಿ ಅಂತ ನೋಡಿದ್ವಿ. ಕನ್ಯಾ ರಾಶಿಯವ್ರಿಗೆ ಪೂರ್ವ ಮತ್ತು ಉತ್ತರ ಈ ಭಾಗಗಳಿಗೆ ಸಾಧ್ಯವಾದರೆ ಯಾವುದಾದ್ರೂ ಒಂದು ಭಾಗ ಚಾಯ್ಸ್ ಮಾಡ್ಕೊಳ್ಳಿ, 3 ಹೆಜ್ಜೆ ಹಾಕಿ ತದನಂತರ ಮುಂದೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಅದೇ ರೀತಿಯಾಗಿ ತುಲಾರಾಶಿಯವ್ರಿಗೆ ಸಾಧ್ಯವಾದಷ್ಟು ಈಸ್ಟ್ ಅಂಡ್ ವೆಸ್ಟ್ ಎರಡೂ ಕೂಡ ಕೊಡುತ್ತೆ.
ಆ ಒಂದು ದಿಕ್ಕಿಗೆ ಅಂದರೆ ಪೂರ್ವ ಮತ್ತು ದಕ್ಷಿಣ ಈ ದಿಕ್ಕಿಗೆ ಯಾವುದಾದ್ರೂ 3 ಹೆಜ್ಜೆ ಹಾಕಿ ಮುಂದೆ ಯಾವ ಕಡೆ ನೀವು ಹೋಗ್ತಕ್ಕಂಥ ಕೆಲಸ ಮಾಡ್ತೀರೋ ಆ ಕಡೆ ಹೋಗ್ತಕ್ಕಂಥದ್ದು ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ಸೌತ್ ಮತ್ತು ವೆಸ್ಟ್, ದಕ್ಷಿಣ ಮತ್ತು ಪಶ್ಚಿಮ ಇವೆರಡು ಯಾವ ಕಡೆ ಹೋಗಬೇಕು, 3 ಹೆಜ್ಜೆ ಹಾಕಿ. ಭಾಳ ಮುಖ್ಯವಾಗಿ ಸೌತ್ ಕಡೆ ಹೋಗ್ತಾ, ಸೌತ್ ಕಡೆ ನನ್ನ ಬಾಗಿಲಿದೆ ಅಂದರೆ 3 ಹೆಜ್ಜೆ ಸೌತ್ ಕಡೆ ಹಾಕಿ, ಇಲ್ಲ ಗುರುಗಳೇ ವೆಸ್ಟ್ ಇದೆ ಅಂದರೆ ವೆಸ್ಟ್ ಕಡೆ ಆದರೆ 3 ಹೆಜ್ಜೆ ಹಾಕಿ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬರೋಣ. ನೋಡಿ, ಧನುರಾಶಿಯವ್ರಿಗೆ ಭಾಳ ಮುಖ್ಯವಾಗಿ ವೆಸ್ಟು ಮತ್ತು ಸೌತ್, ಧನುರಾಶಿಯವ್ರಿಗೂ ವೆಸ್ಟು ಸೌತ್ ಅಂದರೆ ಪಶ್ಚಿಮ ಮತ್ತು ದಕ್ಷಿಣ ಇವೆರಡೂ ಕೂಡ ದಿಕ್ಕುಗಳಲ್ಲಿ ಯಾವುದಾದ್ರೂ ಒಂದು ಕಡೆ ನೀವು ಹೆಜ್ಜೆಯನ್ನು ಹಾಕಿ ಮುಂದುವರಿತಕ್ಕಂಥ ಕೆಲಸ ಮಾಡಿ, ಶುಭತ್ವ ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಮಕರ ರಾಶಿಯವ್ರಿಗೆ ವೆಸ್ಟ್ ಮತ್ತು ಈಸ್ಟ್ ಅಂದರೆ ಪೂರ್ವ ಮತ್ತು ಪಶ್ಚಿಮ ಯಾವ ಕಡೆ ನೀವು ಹೋಗಬೇಕು. ಮೊದಲನೇದಾಗಿ ಈಸ್ಟ್ ಕಡೆನೇ 3 ಹೆಜ್ಜೆ ಹಾಕಿ ಒಳ್ಳೆಯದಾಗಲಿ ಅಂತ ಹೇಳಿ ಹೋಗ್ತಕ್ಕಂಥ ಕೆಲಸ ಮಾಡಿ. ಅದೇ ರೀತಿಯಾಗಿ ಕುಂಭರಾಶಿಯವರಿಗೆ ವೆಸ್ಟ್ ಮತ್ತು ಈಸ್ಟ್ ಎರಡೂ ಕೂಡ ಪ್ರಾಧಾನ್ಯತೆಯನ್ನು ಕೊಡುತ್ತೆ. ನೀವು ಪೂರ್ವಕ್ಕೆ ಅಥವಾ ಪಶ್ಚಿಮಕ್ಕೆ 3 ಹೆಜ್ಜೆ ಹಾಕಿ ತದನಂತರ ಯಾವ ಕಡೆ ಆದರೂ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವ್ರಿಗೆ ನೋಡೋದಾದರೆ ಸೌತ್ ಅಂಡ್ ವೆಸ್ಟ್ ಎರಡು ಕಡೆ ಯಾವ ಕಡೆ ಆದರೂ ನೋಡ್ಕೊಳ್ಳಿ, ಸೌತು ಮತ್ತು ವೆಸ್ಟ್ ಮೀನರಾಶಿಯವ್ರಿಗೆ ಇವೆರಡು ಶುಭತ್ವ ದಿಕ್ಕುಗಳು. 3 ಹೆಜ್ಜೆ ಆ ಕಡೆಗೆ ನಡೆದು ತದನಂತರ ಬೇರೆ ಡೈರೆಕ್ಷನ್ ಹೋಗ್ತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ಇದನ್ನು ಯಾರು ರೂಢಿ ಮಾಡ್ಕೊಳ್ತೀರೋ ನಿಮ್ಮ ಕಾರ್ಯದಲ್ಲಿ ಯಶಸ್ಸು ಸಿಗ್ತಾ ಬರ್ತದೆ. ಏನೇ ಅಡೆತಡೆಗಳಿದ್ದರೂ ಈ ವೈಬ್ರೇಷನ್ ಪ್ರಕಾರ ಅದು ದೂರ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಖಂಡಿತ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇನ್ನಿತರೆ ಮಾಹಿತಿಗಳನ್ನು ನಾವು ಕೊಡ್ತೇವೆ. ಯಾವಾಗಲೂ ಒಂದೇ ಥರದ ಮಾಹಿತಿಗಳನ್ನು ಕೊಡಲಿಕ್ಕೆ ನಾನಿಲ್ಲ. ಮ್ಯಾಕ್ಸಿಮಮ್ ನಿಮಗೆ ಎಷ್ಟು ಶುಭ ಬರ್ತದೋ, ಎಷ್ಟು ಒಳ್ಳೆಯದನ್ನು ಕೊಡಲಿಕ್ಕೆ ಸಾಧ್ಯತೆ ಆಗ್ತದೋ ಅಷ್ಟನ್ನು ನಾನು ಕೊಡೋಕ್ಕೆ ತಯಾರಿದ್ದೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.